ಒಂದು ದಿನಕ್ಕೆ ಅರವತ್ತು ಲೀಟರ್ ಹಾಲು ರನ್ನಿಂಗ್ ಅಲ್ಲಿದೆ.
ಇದೆ.
ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ, ಇನ್ನೂ ಒಂದು ಹದಿನೈದು.
ತಮಿಳ್ನಾಡು, ಆಂಧ್ರ ಎಲ್ಲ ಕಡೆ ಸುತ್ತಿ ಒಳ್ಳೆ ತಳಿ ಒಳ್ಳೆ ಬ್ರೀಡು ಸಿಗಲಿಲ್ಲ.
ಹಾಂ ಹಾಂ
ಅದಕ್ಕೆ ಇಲ್ಲಿ ಯಾರೋ ಸಿಗುತ್ತಾ ಅಂತ ಇವರು ಇವ್ರು ಸಾಯಂಕಾಲ ಹನ್ನೊಂದು ಲೀಟ್ರ್ ಕರ್ತು, ಬೆಳಿಗ್ಗೆ ಹನ್ನೆರಡು ಲೀಟ್ರ್ ಕರ್ತು ಒಂದು.
ಎಲ್ರಿಗೂ ವಿಡಿಯೋದಲ್ಲಿ ಸ್ವಾಗತ. ನಾವು ನೋಡ್ತಾ ಇರೋ ಹಸು ಬಂದು ಮೂರು ಹಸು ಕರ ಹಾಕಿದ್ದಾವೆ. ಎಲ್ಲ ಕರ ಹಾಕಿ ಒಂದು ವಾರ ಆಗಿದ್ದಾವೆ. ಅಲ್ಲಿ ಸೆಂಟ್ರಲ್ಲಿರೋ ಹಸು ಬಂದು ಫಸ್ಟ್ನೇ ಸೂಲು ಆರಲ್ಲು, ಇದು ಎರಡನೇ ಸೂಲು, ಇದು ಫಸ್ಟ್ನೇ ಸೂಲು ಎರಡಲ್ಲು. ನೀವು ಗಮನಿಸ್ತಾ ಇರ್ಬೋದು ವಿಡಿಯೋದಲ್ಲಿ ಎಲ್ಲ ಟಾಪ್ ಕ್ವಾಲಿಟಿ ಹಸುಗಳಿದ್ದಾವೆ. ಎಲ್ಲ ಕರ ಹಾಕಿ ಒಂದು ವಾರ ಆಗಿದೆ ಅಷ್ಟೇ, ವಾರ ಹತ್ತು ದಿನ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋ ಅವ್ರನ್ನೇ ಕೇಳೋಣ. ಯಜಮಾನರು ಬಂದಿದ್ದಾರೆ ಚಾಮರಾಜನಗರದಿಂದ, ಗುಂಡ್ಲುಪೇಟೆ ಕಡೆಯವರು. ಅವನ್ನೇ ಕೇಳೋಣ ಎಷ್ಟು ಹಸ ಕೊಡಿಸಿ, ಎಲ್ಲೆಲ್ಲಿ ನೋಡಿಸಿದ್ವಿ ಅಂತ ಅವನ್ನೇ ವಿಚಾರಿಸೋಣ ಬನ್ನಿ. ಇವರು ರೈತರು ಚಾಮರಾಜನಗರದಿಂದ ಬಂದಿದ್ದಾರೆ, ಗುಂಡ್ಲುಪೇಟೆ ಕಡೆಯವರು. ನೆನ್ನೆಯಿಂದ ನೆನ್ನೆ ಬಂದಿದ್ದು ಬೆಳಗ್ಗೆ. ನೆನ್ನೆಲ್ಲ ಓಡಾಡಿಸಿ ಹಸ ಎಲ್ಲ ನೋಡಿಸಿದ್ವಿ, ತುಂಬ ಹಸ ಎಲ್ಲ ಸುಮಾರು ಹಸ ನೋಡಿಸಿದ್ವಿ. ಒಳ್ಳೆ ಇವು ಮೂರು ಹಸ ತಗೊಂಡಿದ್ವಿ ಕರ ಹಾಕಿರೋದು. ಇದು ಫಸ್ಟ್ನೇ ಸೂಲು ಎರಡಲ್ಲು, ಅದು ಫಸ್ಟ್ನೇ ಸೂಲು ಆರಲ್ಲು, ಅದು ಎರಡನೇ ಸೂಲು. ಎಲ್ಲ ಕರ ಹಾಕಿ ವಾರ ಹತ್ತು ದಿನ ಆಗಿದ್ದಾವೆ. ಅದು ಮಾತ್ರ ನಾಲ್ ಐದು ದಿನ ಆಗಿದೆ. ಇದು ಕರ ಹಾಕಿ ಒಂದು ಎಂಟು ದಿನ ಆಗಿದೆ. ಇದು ಕರ ಹಾಕಿ ಹತ್ತು ದಿನ ಹನ್ನೆರಡು ದಿನ ಆಗಿದೆ. ಈಗ ಪ್ರೆಸೆಂಟ್ ಮೂರು ಹಸುವಿಂದ ಒಂದು ಅರವತ್ತು ಲೀಟ್ರ್ ಹಾಲು ರನ್ನಿಂಗ್ ಆಗಿದೆ. ಇವೆಲ್ಲ ಒಂದು ಇಪ್ಪತ್ತೈದು ಲೀಟ್ರ್ ಇನ್ನು ಮುಂದೆ ಕರೆಯಂಥ ಹಸುಗಳೇ. ಇದು ಮಾತ್ರ ದಿನಕ್ಕೆ ಒಂದು ಇಪ್ಪತ್ತು ಲೀಟ್ರ್ ಇಪ್ಪತ್ತೈದು ಲೀಟ್ರ್ ಹಾಲು ಕೊಡುತ್ತೆ. ಅವರು ಮೂರು ಟೈಮ್ ಹಾಲು ಕರೆದು ಚೆಕ್ ಮಾಡಿ ತಗೊಂಡೋಗ್ತಾ ಇರೋದು. ನಿನ್ನೆ ಸಾಯಂಕಾಲ ಹಾಲು ಕರೆದಿದ್ದಾರೆ, ಮತ್ತೆ ಇವತ್ತು ಬೆಳಗ್ಗೆ ಹಾಲು ಕರೆದಿದ್ದಾರೆ. ಬನ್ನಿ ಅವ್ರನ್ನೇ ಕೇಳೋಣ. ಯಜಮಾನ್ರೆ, ಹೇಗಿತ್ತು?
ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಂದ್ರಪ್ಪ, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು.
ಹಾಂ
ನಾವು ತಮಿಳ್ನಾಡು, ಆಂಧ್ರ ಎಲ್ಲ ಕಡೆ ಸುತ್ತಿ ಒಳ್ಳೆ ತಳಿ ಒಳ್ಳೆ ಬ್ರೀಡು ಸಿಗಲಿಲ್ಲ.
ಹಾಂ ಹಾಂ
ಅದಕ್ಕೆ ಇಲ್ಲಿ ಯಾರೋ ಸಿಗುತ್ತಾ ಅಂತ ಇವರು ಯೂಟ್ಯೂಬ್ ನೋಡ್ಕೊಂಡು ಇವರು ಯೂಟ್ಯೂಬ್ ಕಾಂಟ್ಯಾಕ್ಟ್ ಮುಖಾಂತರ ಮೊನ್ನೆ ನೈಟ್ ಬಂದು ಆಲ್ಟ ಆಗಿ ಎರಡು ಎರಡು ದಿನ ಸುತ್ತಿ ಇವರೊಂದಿಗೆ ಒಳ್ಳೆ ತಳಿಗಳಿದೆ, ಒಳ್ಳೆ ಬ್ರೀಡ್ ಇದೆ.
ಹ್ಞೂ
ನಮ್ಮ ಕರ್ನಾಟಕದವರು ಯಾವುದೇ ಮೂಲಲ್ಲಿದ್ದರೂ ಒಂದು ಹುಡುಕಿಯವ್ರು ಕಾಂಟ್ಯಾಕ್ಟ್ ಮಾಡಿ ಚೆನ್ನಾಗಿರಿ, ಒಳ್ಳೆ ತಳಿ ಒಳ್ಳೆ ಬ್ರೀಡ್ ತಗೊಡ್ತಾರೆ.
ಹ್ಞೂ
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಏನು ಲಾಸ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಸೋಷಿಯಲಾಗಿ ನಡ್ಕೊಳ್ತಾರೆ.
ನಿನ್ನೆ ಹಾಲೆಲ್ಲ ಕರೆದಲ್ಲ ಹೇಗಿತ್ತು?
ನಿನ್ನೆ ಸಾಯಂಕಾಲ ಹನ್ನೊಂದು ಲೀಟ್ರ್ ಕರ್ತು, ಬೆಳಿಗ್ಗೆ ಹನ್ನೆರಡು ಲೀಟ್ರ್ ಕರ್ತು ಒಂದು ಒಂದೊಂದು ಹಸು. ಇದು ಹನ್ನೆರಡು ಕರ್ತು, ಇದು ಹನ್ನೆರಡು ಕರ್ತು, ಅದು ಹತ್ತು ಕರ್ತು. ಚೆನ್ನಾಗಿದೆ ತಳಿಗಳು, ಒಳ್ಳೊಳ್ಳೆ ತಳಿ, ಒಳ್ಳೊಳ್ಳೆ ಬ್ರೀಡು, ಒಳ್ಳೊಳ್ಳೆ ಎಲ್ಲ ಚೆನ್ನಾಗಿದೆ.
ಹಾಂ
ಮೊಲೆ, ಕಾಲು, ಕೈ ಶುದ್ಧ ಎಲ್ಲ ಚೆನ್ನಾಗಿದೆ.
ಹ್ಞೂ
ಬಂದು ಯಾವುದೇ ಮೂಲಲ್ಲಿದ್ದರೂ ನಮ್ಮ ಕರ್ನಾಟಕದವರು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ.
ನೋಡ್ತಾ ಇರ್ಬೋದು, ಎಲ್ಲ ತೊಟ್ಟು ಎಲ್ಲ ಗ್ಯಾರಂಟಿನೇ ಕೊಟ್ಟಿರೋದು.
ಎಲ್ಲ ಗ್ಯಾರಂಟಿ ಇದೆ, ಪ್ರತಿಯೊಂದು
ಎಲ್ಲ ತೊಟ್ಟು ಗಿಟ್ಟು ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ಮೂರು ವರ್ಷದಿಂದ ಒಂದು ದಿನಕ್ಕೆ ಅರವತ್ತು ಲೀಟರ್ ಹಾಲು ರನ್ನಿಂಗ್ ಅಲ್ಲಿದೆ.
ಇದೆ.
ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನೂ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕಳೆದ್ಮೇಲೆ ಹಸ ಹಾಲಿಗೆ ಇಂಪ್ರೂವ್ ಬರೋದು. ಇನ್ನ ಹಸ ನೀವು ಫೀಡಿಂಗ್ ಯಾವ ರೀತಿ ಕೊಡ್ತೀರೋ ಅದ್ರ ಮೇಲೆ ಹಾಲು ಬರುತ್ತೆ.
ಅದು ನಮ್ಮ ಮೇಲೆ ಡಿಪೆಂಡು, ಅದ್ರ ಮೇಲೆ ಡಿಪೆಂಡು. ಚೆನ್ನಾಗಿದೆ.
ಯಜಮಾನ್ ನೋಡಿ ನಾವು ಫೀಡಿಂಗ್ ಎಲ್ಲ ಯಾವ ಥರ ಕೊಡ್ತೀವಿ, ಏನು ಮಾಡ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಅವರು ಹೊಸದಾಗ ಒಂದು ಇಪ್ಪತ್ತು ಹಸು ಶೆಡ್ ಮಾಡಿದ್ದಾರೆ. ಪ್ರೆಸೆಂಟ್ ಮೂರು ಹಸು ತಗೊಂಡೋಗಿ ಆಮೇಲೆ ನೆಕ್ಸ್ಟ್ ಬರ್ತೀವಿ, ಇದ್ರ ರಿಸಲ್ಟ್ ಚೆನ್ನಾಗಿ ಬಂದರೆ ಇನ್ನೂ ಮೂರು ಹಸುಗೆ ಬರ್ತೀವಿ ಅಂತ ಬಂದಿದ್ದಾರೆ. ಹಾಗೆ ಇಲ್ಲಿ ಹಾಲು ಕರಿಯೋ ಮಿಷಿನ್ ಎಲ್ಲ ತಗೊಂಡಿದ್ದೀವಿ. ನಮ್ಮ ಸ್ನೇಹಿತರದ್ದು ಅಂಗಡಿ ಇತ್ತು, ಅಲ್ಲೇ ತಗೊಂಡೋಗಿ ತಗೊಂಡಿದ್ದೀವಿ.
ಯಜಮಾನ್ರ, ಬೆಲೆ ಎಲ್ಲ ಯಾವ ಥರ ಇತ್ತು?
ಬೆಲೆ ಒಟ್ಟು ಮೂರು ಹಸುವಿನಿಂದ ಒಂದೂವರೆ ಲಕ್ಷ, ಮೂರುವರೆ ಲಕ್ಷ ರೂಪಾಯಿ ತಗೊಂಡಿದ್ದಾರೆ. ಒಳ್ಳೆ ಬ್ರೀಡು, ಒಳ್ಳೆ ತಳಿ, ಕರಿಸಿ ಒಳ್ಳೆ ಹಾಲು, ಒಳ್ಳೆ ತೊಟ್ಟು, ಒಳ್ಳೆ ಮೈಕಟ್ಟು ಎಲ್ಲ ಚೆನ್ನಾಗಿದೆ. ಏನೂ ಇಲ್ಲ. ಏನೇ ಇದ್ದರೂ ನಮ್ಮ ಕರ್ನಾಟಕ ಯಾವ ಮೂಲೆಯಲ್ಲಿದ್ದರೂ ಇವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿ ಒಳ್ಳೆ ಬ್ರೀಡ್ ಕೂಡ ಕೊಡಿಸ್ತಾರೆ.
ನೆನ್ನೆಯಿಂದ ಒಂದು ಎರಡು ದಿನ ಸುತ್ತಾಡಿಸಿ ಹೆಚ್ಚು ಕಮ್ಮಿ ಒಂದು ಐವತ್ತು ಹಸ ನೂರು ಹಸ ಗಂಟ ನೋಡಿಸಿ ಅದರಲ್ಲಿ ಸೆಲೆಕ್ಷನ್ ಮಾಡಿದ್ದಾರೆ. ಅವರು ಹಾಲಸು ಬೇಕೇ ಬೇಕು ಅಂದಿದ್ದಕ್ಕೆ ಹುಡುಕಿ ನಮ್ಮ ಕಡೆ ಎಲ್ಲ ತುಂಬ ಹಸುಗಳು ಜಾಸ್ತಿ ಇರೋದು, ಎಲ್ಲ ಕರ ಹಾಕೋಕೆ ಇನ್ನು ವಾರ ಹದಿನೈದು ಟೈಮ್ ಇರೋಂಥವು. ಅವ್ರಿಗೆ ಪಾಪ ಇದು ಮಾಡಿದ್ದಕ್ಕೆ ಎಲ್ಲ ಓಡಾಡಿ ಆ ಕರ ಹಾಕಿರೋ ಹಸನೇ ತಗೊಟ್ಟಿದ್ದೀವಿ ಪಾಪ ಅವ್ರಿಗೆ. ಆ, ಅದು ಗಾಡಿ ಎಲ್ಲ ಮಾತು ಕೊಟ್ಟಿದ್ವಿ, ನಾವು ಗಾಡಿಗೆ ಲೋಡ್ ಮಾಡಿ ಕಳಿಸ್ಬೇಕು. ಹಾಗೆ ನಿಮ್ಗೆ ಯಾರ್ಯಾರು ಹಸುಗಳು ಬೇಕಿದ್ದಲ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ನಿಮ್ಗೆ ಎಷ್ಟು ಹಸ ಬೇಕಾದ್ರೂ ಕೊಡಿಸ್ತೀವಿ. ಒಂದು ಹಸ ಇಂದ ಹಿಡಿದು ಹತ್ತು ಹಸ ಗಂಟ ಕೊಡಿಸ್ತೀವಿ. ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ. ನಮ್ಮಲ್ಲಿ ಮಹಾರಾಷ್ಟ್ರ, ತೆ- ಹೈದ್ರಾಬಾದು ಎಲ್ಲ ಕಡೆಯಿಂದ ರೈತರು ಬರ್ತಾ ಇರ್ತಾರೆ ಹಸು ತೊಗೊಂಡು ಹೋಗೋಕೆ.
ಮೈಸೂರು, ಮಂಡ್ಯ.
ಇವರು ಪಾಪ ಮ- ಮೊನ್ನೆ ಒಂದು ಎರಡು ತಿಂಗಳಿಂದ ಫೋನ್ ಮಾಡಿದ್ರು, ಇವತ್ತು ಬಂದು ತೊಗೊಂಡೋಗಿದ್ದಾರೆ. ಯಾರಿಗಾರ ಬೇಕಾಗಿದ್ರು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ವಿ, ಅದಕ್ಕೆ ಕಾಲ್ ಮಾಡ್ಕೊಂಡ್ ಬರ್ಬೋದು.
ಹ್ಞೂ ಸರಿ.
ಇರಿ ಅಣ್ಣ ಒಂದು ನಿಮಿಷ.
ಹ್ಮ್ ಆಯ್ತು ನೋಡ್ರಿ. ಹಾಕ್ ಬೇರೆ ಹಾಕ್.
ಕರುಣ್.